ಖ್ಯಾತ ರಂಗಭೂಮಿ ಕಲಾವಿದೆ, ಚಿತ್ರ ಕಲಾವಿದೆ ಮಂಜುಳಾ ಜನಾರ್ದನ್ ಅವರಿಗೆ ಮಲಬಾರ್ ವಿಶ್ವ ರಂಗ ಪುರಸ್ಕಾರ ಎರಡು ಸಾವಿರದ ಇಪ್ಪತ್ತೈದನ್ನು ನೀಡಿ ಪುರಸ್ಕರಿಸಲಾಗುತ್ತೆ. ಮಂಜುಳಾ ಜನಾರ್ದನ್ ಅವರಿಗೆ ಸಂಸ್ಕೃತಿ ವಿಶ್ವ ಪ್ರತಿಷ್ಠಾನ ಮತ್ತು ಮಲಬಾರ್ ಗೋಲ್ಡ್ ಅಂಡ್ ಡೈಮಂಡ್ಸ್ ಉಡುಪಿ ಶಾಖೆ ಜಂಟಿಯಾಗಿ ವಿಶ್ವ ರಂಗ ದಿನಾಚರಣೆ ಅಂಗವಾಗಿ ಮಾರ್ಚ್ ಇಪ್ಪತ್ತಾರರಂದು ಮಲಬಾರ್ ವಿಶ್ವ ರಂಗ ಪುರಸ್ಕಾರ ಎರಡು ಸಾವಿರದ ಇಪ್ಪತ್ತೈದನ್ನು ಕೊಟ್ಟು ಗೌರವಿಸಲಿದೆ. ಕಾಸೋಲ್ ದೀಪರ್, ಯಾನೋರಿ ಬರೋಲಿಯ, ಅಕ್ಕ, ಪಾರ್ವತಿ, ಬಾಬು, ದೇವರದಿಲ ಕಾಪುಣು ಮುಂತಾದ ನಾಟಕಗಳ ಸಾವಿರದ ಐನೂರಕ್ಕೆ ಹೆಚ್ಚು ಪ್ರದರ್ಶನ ನೀಡಿದ್ದರೆ, ಪುದರ್ದಿ ಚಿತಿ ನಾಟಕವೊಂದೇ ಮುನ್ನೂರ ಅರವತ್ತೈದು ದಿನಗಳಲ್ಲಿ ಮುನ್ನೂರ ಎಪ್ಪತ್ತ ನಾಲ್ಕು ಪ್ರದರ್ಶನಗಳ ಕಂಡಿರುವುದು ದಾಖಲೆಯಾಗಿದೆ. ಈ ಪುದರ್ದೀತಿಜಿ ನಾಟಕದಲ್ಲಿ ಇವರು ನಿರ್ವಹಿಸಿದ ರಂಜಿನಿ ಪಾತ್ರ ಇವರಿಗೆ ಬಹಳ ಜನಪ್ರಿಯತೆಯನ್ನು ತಂದುಕೊಟ್ಟಿತ್ತು. ಮದುವೆ ನಂತರ ದಿನಗಳಲ್ಲಿ ಸುಕುಮಾರ್ ಕಣ್ಣನ್ ಅವರ ನಿರ್ದೇಶನದ ಅಗ್ನಿ ಮತ್ತು ಮಳೆ, ಮೋಹನ್ ಚಂದ್ರ ನಿರ್ದೇಶನದ ಒಂದು ಲೋಕದ ಕತೆ, ಶಶಿರಾಜ್ ಕಾಬೂರ್ ಅವರ ನಿರ್ದೇಶನದ ಕೇಳೆ ಸಖಿ ಚಂದ್ರಮುಖಿ, ನೆಮ್ಮದಿ ಅಪಾರ್ಟ್ಮೆಂಟ್ ಭಾಗ ಒಂದು, ಭಾಗ ಎರಡು, ರಾಮ್ ಶೆಟ್ಟಿ ಹಾರಾಡಿ ಅವರ ನಿರ್ದೇಶನದ ಮರಗಿಡ ಬಳ್ಳಿ, ಬೆಂಗಳೂರಿನ ಸುರೇಶ್ ಅನಗಳ್ಳಿ ಅವರ ಆಗಮನ ಬಹಳ ಹೆಸರನ್ನ ತಂದುಕೊಟ್ಟಿದ್ದು. ಇದೀಗ ಖ್ಯಾತ ಕಲಾವಿದೆ ಮಂಜುಳಾ ಜನಾರ್ದನ್ ಅವರಿಗೆ ಸಂಸ್ಕೃತಿ ವಿಶ್ವ ಪ್ರತಿಷ್ಠಾನ ಮತ್ತು ಮಲಬಾರ್ ಗೋಲ್ಡ್ ಅಂಡ್ ಡೈಮಂಡ್ಸ್ ಉಡುಪಿ ಶಾಖೆ ಮಾರ್ಚ್ ಇಪ್ಪತ್ತಾರರಂದು ಮಲಬಾರ್ ವಿಶ್ವರಂಗ ಪುರಸ್ಕಾರ ಎರಡ್ ಸಾವಿರದ ಇಪ್ಪತ್ತೈದನ್ನ ನೀಡಿ ಗೌರವಿಸಲಿದೆ.
ಧಿನ ಧೀರ ಧೀರನ ಧೀರನ.